ಚೆನ್ನಾಗಿರೋ ಎಳ್ನೀರಿಗಿಂತ ಈ ಥರ ಕಜ್ಜಿ ಎಳ್ನೀರು ಥರ ಐತೆ ನೋಡಿ, ಇಂಥ ಎಳ್ನೀರು ಕುಡಿಬೇಕಂತೆ. ಅದು ಯಾವುದೋ ಕಾಯಿಲೆಗೆ ತುಂಬ ಮನೆ ಮದ್ದು ಅಂತ ಹೇಳ್ತಾರೆ. ಹಿಂಗೆ ಚಿಟ್ರು ಚಿಟ್ರು ಎಳ್ನೀರು ಚೆನ್ನಾಗಿರೋ ಎಳ್ನೀರಿಗಿಂತ. ನಮ್ಮ ಎಳ್ನೀರು ಮರದ ಬಗ್ಗೆ ಪರಿಚಯ ಮಾಡಿರ್ಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಸಖತ್ತಾಗಿ ಫಲ ಕಚ್ಚದೆ. ಈ ಥರ ಏನಾರ ಒಂದು 50-100 ಮರಗಳಿದ್ದೆ ಫಲ ಕಚ್ಚಿದ್ರಂತೂ ಒಳ್ಳೆ ದುಡ್ಡಾಯ್ತದೆ. ನಮ್ಮದು ಇದೊಂದು, ಆಮೇಲೆ ಇದೊಂದು ಹೋಗ್ಬಿಡ್ತು. ಇನ್ನೇನು ಆಲೆಯ ಒಂಬಳೆ ಬಿಡೋ ಮೂಮೆಂಟಲ್ಲಿ ಹೋಗ್ಬಿಡ್ತು. ಅಲ್ಲಿಗೆ ಇನ್ನೊಂದು ನೆಟ್ಟಿರೋದು. ಅದು ಬಿಟ್ಟರೆ ಅದೊಂದು ಅದೊಂದು ಇಲ್ಲಿ ಒಂದು 1 2 3 4 5 6 ಅವೆ. 6 ಮರದಲ್ಲಿ ಒಂದು 5 ಈಗ ಫಲ ಬಿಡ್ತಾ ಇರುವಂಥವು. ಟೋಟಲಾಗಿ ಎಷ್ಟು ಎಳ್ನೀರು ಬಿಟ್ಟೈತೆ ಅಂತ ಅಂದ್ಬಿಟ್ಟು ಈ ಸಲನೇ ಜಾಸ್ತಿ ಅನ್ಕೋತೀನಿ. ಹೊಲದಲ್ಲಂತೂ ಕಬ್ಬು ನೆಟ್ಟಿದೆ, ಈಗ ರೋಟ್ರಿ ಹೊಡಿಸ್ಬಿಟ್ಟೆ. ಆಲಿಯ ಇನ್ನೇನು ದೊಡ್ಡ ಮುರಿಗೆ ಬಂದಿತ್ತು ಕಬ್ಬು, ಒಮ್ಮೆ ಈಗ ರೋಟ್ರಿ ಹೊಡಿಸ್ಬಿಟ್ಟೆ. ಈಗೆಲ್ಲ ಕಬ್ಬಿನ ಬಗ್ಗೆ ಧರಣಿ ಮಾಡ್ತಾವ್ರೆ, ರೇಟ್ ಜಾಸ್ತಿ ಮಾಡಬೇಕು ಅಂತ, 3,500 ರೂಪಾಯಿ ಮಾಡಬೇಕು ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಎಲ್ಲ ರೈತರೆಲ್ಲ ಸೇರ್ಕೊಂಡು ಧರಣಿ ಮಾಡ್ತಾವ್ರೆ. ಆ ಥರ ಏನಾರು ಆದರೆ ತುಂಬ ಉಪಯೋಗ ಆಯ್ತದೆ ರೈತರಿಗೆ. ತೆನ್ಗಬ್ಬು ಕಬ್ಬು ಸೂಪರಾಗಿ ಬರುತ್ತೆ. ಅದೇ ಕೂಳೆ ಕಬ್ಬು ಒಂದು 3ನೇ ಕೂಳೆ 4ನೇ ಕೂಳೆ ಆದರೆ ಅಷ್ಟಾಗಿ ಚೆನ್ನಾಗಿ ಬರೋಲ್ಲ. ಅದರಿಂದ ಅದು ಅಲ್ಲದೆ ನಮ್ಮದು ಒಂದು 4ನೇ ಕೂಳೆ ಅಂತ ಅಂದ್ಬಿಟ್ಟು ರೋಟ್ರಿ ಹೊಡಿಸ್ಬಿಟ್ಟಿದ್ದು ಈ ಹೊಲವ. ಈಗ ಅಲ್ಲಿ ಎಳ್ನೀರು ಕುಯ್ತಾವ್ರೆ. ನೋಡಬೇಕು ಈ ಸಲ ಟೋಟಲ್ಲು ಎಷ್ಟು ಕಾಯಿ ಈ ಸಲ ಜಾಸ್ತಿ ಬೀಳಬೇಕು ಅನ್ಕೋತೀನಿ. ರೇಟು ಕಮ್ಮಿ ಹೇಳ್ತಾವ್ರೆ, ನೋಡಮ್ಮ ಫೈನಲಾಗಿ ಎಷ್ಟು ಕೊಟ್ಟರು ಅಂತ ಅಂದ್ಬಿಟ್ಟು. ಈಗ ಇಲ್ಲೊಂದು ಗೊನೆ ಇಳುತ್ತಾರೆ ನೋಡಮ್ಮ. ಇದು ಪೂರ್ತಿ ಕೆಂದೆಳ್ನೀರು, ಭಯಂಕರ ರುಚಿ ಇರ್ತವೆ ಕೆಂದೆಳ್ನೀರು. ಅಂದರೆ ಕೆಲವು ಕಡೆ ಕೆಂದೆಳ್ನೀರು ಜಾಸ್ತಿ ಸೇಲ್ ಆಗಲ್ವಂತೆ, ಅಂದರೆ ಒಣಗೋಗೋವೆ ಅಂತ ತಿಳ್ಕೊಂಡಾರಂತೆ. ಹಸ್ರು ಹಣ್ಣಾಗ್ಬಿಟ್ಟವೆ ಅಂದಾರಂತೆ. ಅವ್ರಿಗೆ ಗೊತ್ತಿಲ್ಲ ಅದು ಬಿತ್ತನೆ ತಳಿ ಆ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಅವು ಬಿತ್ತನೆ ತಳಿನೇ ಕೆಂದೆಳ್ನೀರು ಅಂತ ನಮ್ಮ ಕಡೆ ಕರೆಯೋದು. ಸಖತ್ತಾಗವೆ. ಓ ಹೊಡೆದೋಗ್ಬಿಟ್ಟವು ಕಣಪ್ಪ ಅದು ಬೇರೆ. ಬತ್ತು ಗೊನೆ ಬತ್ತು ಹಿಂಗೆ ಹಳ್ಳೆ ಈ ಥರ ಪೋಣಿಸ್ಬೇಕು. ಈ ಸಲ ಚೆನ್ನಾಗಿ ಬಿಟ್ಟವೆ ಮಾತ್ರ. ಈ ಸಲ ಎಷ್ಟು ಯಾವ ಸಲನೂ ಚೆನ್ನಾಗಿ ಬಿಟ್ಟಿರ್ಲಿಲ್ಲ. ಒಂದೊಂದ್ಸಲಿ ಗೊನೆಗೆ ಬರೀ 3 4 ಹಿಂಗಿರ್ತಿದ್ದೋ. ಈ ಥರ ಫಲ ಚೆನ್ನಾಗಿ ಕಟ್ಟುವಾಗ ಏನಾಗುತ್ತೆ ಅಂತಂದರೆ ರೇಟ್ ಕಮ್ಮಿ ಇರುತ್ತೆ. ಅದೇ 40 50 ಈ 40 ರೂಪಾಯಿ ರೇಟ್ ಇದ್ದಾಗ ಫಲ ಇರೀಕಿಲ್ಲ, ಫಲ ಇರೀಕಿಲ್ಲ. ಹಂಗೆ ಇನ್ಯಾವ ಬಂದಿಲ್ವಾ? ಇಷ್ಟೇ ಬಂದಿರೋದು ಇದರಲ್ಲಿ. ಎರಡು ಗೊನೆ, ಎರಡು ಗೊನೆ ಅದರಲ್ಲಿ ಒಂದು ಎರಡು ಗೊನೆ ಬಂದಿದ್ದವ. ಹಾಂ, ಈ ಥರ ಮೊದಲೆಲ್ಲ ಕಾಲ್ಗೆ ಟೇಪ್ ಕಟ್ಕೊಂಡು ಹತ್ತಿರೋ, ಈಗೆಲ್ಲ ಮಿಷಿನು. ಹ್ಞೂ, ದುಡ್ಡೇ ಸಿಕ್ಬಿಡ್ತಾ ನೋಡಲ್ಲಿ ಗತಾಗೆ ದುಡ್ಡೇ ಸಿಕ್ಬಿಡ್ತಾ ಅಂತ ಇವ್ರಿಗೆ. ಕಾಲ್ಗಿಲ್ಲ. ಎಲ್ಲೋ ಯಾರೋ ಚೆಲ್ಲಿರ್ಬೇಕು ಕಬ್ಬು ಕಡಿಯೋರು. ಹಾಂ, ಲವರ್ ಭಯ ಇವರು, ರಾಕಿ ಚಿನ್ನಿ. ಓ ಹಾಂ, ಹೌದಾ? ಏನು ಹ್ಞೂ ಅನ್ನೋ ಅದರಲ್ಲೇನೋ? ಹ್ಞೂ ಲವ್ ಮಾಡ್ತಾವನಿ ಅಂದ್ರೆ ಮುಗೀತಪ್ಪ. ಅದರಲ್ಲೇನಂತೆ? ಏನು ನಾಚಿಕೆಯಾ? ಹ್ಞೂ, ಹುಡ್ಗ ಅಂದಮೇಲೆ ಲವ್ ಮಾಡ್ತೀವಿ ಅಂತಾನು. ಓ ಗತ್ತಾಗೆ ಹಂಗೆ ನಾಚ್ಕಂದ್ರೆ ಹಂಗೆ ಕತೆ. ಹಾಂ, ಇಲ್ಲೊಂದೆರಡು ಸಸಿ ಅವೆ, ಎಲ್ಲಾರ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಇಲ್ಲಿ ಸುಮ್ಮನೆ ತಂದು ನೆಟ್ಟೆ ಅಲ್ಲೇ ಅಲ್ಲೇ ದಪ್ಪ ಆಯ್ತದೆ, ಶೀಘ್ರದಲ್ಲೇ ಕಿತ್ಕೊಂಡು ಹೋಗ್ಬೇಕು ಅದ. ಕೊಯ್ರಿ ಕೊಯ್ರಿ, ಅದರಲ್ಲಿ ಎಷ್ಟು ಬಿದ್ದಾವೆ ನೋಡಮ್ಮ. ಅದರಲ್ಲಿ ಇದರಲ್ಲಿ ಡೌಟು, ಅದರಲ್ಲಿ ಇರಬೇಕು.
ಕೊಯ್ರಿ ಕೊಯ್ರಿ, ಇದರಲ್ಲೂ ಒಂದು ಗೊನೆ ಸಿಗ್ಬೋದು ಅನ್ಕೋತೀನಿ. ಎತ್ಕೊಂಡು ಹೋಗೋದ? ಹಾಂ, ಎತ್ಕೊಂಡು ಹೋಗೋದು ವಿಡಿಯೋ ಮಾಡ್ಬೇಕಂತೆ. ಹಾಂ ಹಾಂ, ಎತ್ಕಪ್ಪ ನೋಡ, ಹಂಗೆ ಒಂದು ಗೊನೆ ಒಂದೇ ಸಲ ಎತ್ಕೊಬಿಟ್ರು ಹಗ್ಗತ್ತಾಗೆ. ಹಾಂ, ಹೊತ್ಕೊಂಡು ಹೋಗಿ ಹೊತ್ಕೊಂಡು ಹೋಗಿ ಹೊತ್ಕೊಂಡೋಗಿ. ಕೆಂಪು ಎಳ್ನೀರು. ಇನ್ನು ಮಿಕ್ತವೆಲ್ಲ ಮಾಮೂಲಿ ಹಸಿರು ಎಳ್ನೀರು. ಇದೊಂದೇ ಅದೊಂದೇ ಮರದ್ದು ಕೆಂದೆಳ್ನೀರು.
ಹಾಂ ಹಾಂ, ಎಲ್ಲಿ ಎಳ್ನೀರು ಬತ್ತಾವೆಲ್ಲ ಇಲ್ಲಿ ಕುಯ್ತಾವೆ.
ಇದರಲ್ಲೂ ಚೆನ್ನಾಗದೆ ಗೊನೆ, ಚೆನ್ನಾಗಿ ಕಾಣ್ತೈತೆ.
ಹಾಂ
ಎಷ್ಟು ವರ್ಷದಿಂದ ಎಳ್ನೀರು ಹೊಡಿತಾರದ?
ಅಣ್ಣ 3 ವರ್ಷದಿಂದ ಅಣ್ಣ.
3 ವರ್ಷದಿಂದ. ಹೆಂಗೈತೆ ಸಂಪಾದನೆ ಎಳ್ನೀರಲ್ಲಿ?
ಅಣ್ಣ ಎಳ್ನೀರು ಸಂಪಾದನೆ ಅಣ್ಣ ಬೇಸಿಗೆಯಲ್ಲಿ ಪರವಾಗಿಲ್ಲ ಅಣ್ಣ, ಚಳಿಗಾಲದಲ್ಲಿ ನಿಂತ್ಕೋಬೇಡ ಅಣ್ಣ.
ಹಾಂ, ಹಂಗಲ್ಲ, ಬಜಾರ್ ಇದ್ದಂಗೆ ತಾನೇ ನೀವು ಎಳ್ನೀರು ಕುಯ್ಯೋದು.
ಹ್ಞೂ ಬಜಾರ್ ಇದ್ದಂಗೆ ಕುಯ್ತೀವಣ್ಣ.
ನಿಮ್ಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ತಾನೇ. ಈಗ 40ಇದ್ದಾಗ ರೈತರಿಗೆ ಲಾಭ ಸಿಗುತ್ತೆ, 20 ಇದ್ದಾಗ ರೈತರಿಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡೋದು.
ಯಾ
ಅದರಲ್ಲಿ ನಿಮ್ದು ಏನೈತೆ ಮಾಮೂಲಿ ಈಗ ಒಂದು ಎಳ್ನೀರು ಕುಯ್ಯೋರ್ಗೆ ಎಷ್ಟಿರುತ್ತೆ?
ಅಣ್ಣ ಎಳ್ನೀರು ಕುಯ್ಯೋರ್ಗೆ 3 ರೂಪಾಯಿ ಅಣ್ಣ ಒಂದು ಎಳ್ನೀರಿಗೆ.
ಒಂದು ಎಳ್ನೀರ್ಗೆ ಒಂದು ಎಳ್ನೀರಿಗೆ 3 ರೂಪಾಯಿ, ಒಂದು ಎಳ್ನೀರಿಗೆ 3 ರೂಪಾಯಿ. ಇನ್ನು ಎಕ್ಸ್ಟ್ರಾ
ಎಕ್ಸ್ಟ್ರಾ ಊಟ ತಿಂಡಿ ಎಲ್ಲ ನಮ್ಮದೇ ಅಣ್ಣ.
ಊಟ ತಿಂಡಿ ಎಲ್ಲ ನಿಮ್ಮದೆಯಾ? ಎಷ್ಟು ಆಳು ಇರ್ತಾರೆ ನಿಮ್ಮ ಜೊತೆ?
ನಮ್ಮ ಜೊತೆ 5 ಆಳು ಇರ್ತಾರಣ್ಣ.
ಐದು ಆಳಿಗೆ ಎಷ್ಟು ಖರ್ಚು ಬೀಳ್ತದೆ?
ಅಣ್ಣ 5,000 ಖರ್ಚು ಬೀಳ್ತದೆ ಅಣ್ಣ.
5,000 ಖರ್ಚು.
ಹ್ಞೂ
ಯಾವ್ದು ಕಳ್ದೆ? ಎಳ್ನೀರ್ದು ಕಳ್ದ?
ಎಳ್ನೀರು ಕಳ್ದಿ ಅಣ್ಣ, ಕೂಲಿ ಟೋಟಲ್ ಅಣ್ಣ 5,000 ಖರ್ಚು ಅಣ್ಣ.
ಟೋಟಲು ಎಳ್ನೀರ್ದೆಲ್ಲ ಸೇರ್ಕಂದ?
ಹ್ಞೂ ಎಳ್ನೀರು ಸೇರ್ಕೊಂಡು
ಎಲ್ಲ ಸೇರ್ಕೊಂಡು ಒಂದು ದಿನಕ್ಕೆ 5,000 ಖರ್ಚು.
5,000 ಖರ್ಚು ಅಣ್ಣ.
ಎಷ್ಟು ಎಳ್ನೀರು ಕುಯ್ಯೋದು
ಹಾಂ ಡೈಲಿ 1,000 1,200 ಕಡಿತೀವಿ ಅಣ್ಣ,
ಡೈಲಿ? 1,000 1,200.
200 ಕಡಿತೀವಿ
ಎಲ್ಲಿಗೆ ತಗೊಂಡೋಗಿ ಹಾಕೋದು?
ಅಣ್ಣ. ನಾವು ಮದ್ದೂರು ಅಣ್ಣ.
ಮದ್ದೂರು. ನಿಮ್ಗೆ ಎಷ್ಟು ಲಾಭ ಸಿಗ್ಬೋದು ಒಂದು ದಿನಕ್ಕೆ?
ಅಣ್ಣ ನಮಗೆ ಅಣ್ಣ 1,000 ಕಡಿದ್ರೆ ಅಣ್ಣ 2,000 ಸಿಗ್ತದೆ ಕಣ, 2,000 ಸಿಗ್ತದೆ ಕಣ
ಏನು ನಾಚಿಕೆ ಬೇಡ ಹೇಳೋ, ಏನಿಲ್ಲ, ಇದ್ದದ್ದಿದ್ದಂಗೆ ಹೇಳೋ. ಹಾಂ, 2,000. ಎಳ್ನೀರಲ್ಲಿ ಕೋಟ್ಯಾಧೀಶ್ವರ ಆಗಿರೋರು ಅವರೆಲ್ಲ ಎಳ್ನೀರ
ಅಣ್ಣ. ಕೋಟ್ಯಾಧೀಶರು ಅವರೇ, ಲಾಸ್ ಆಗಿರೋರು ಅವರೇ ಅಣ್ಣ.
ಲಾಸ್ ಹೆಂಗಾಯ್ತಾರೆ?
ಲಾಸ್ ಅಣ್ಣ, ಟೋಟಲ್ ಈಜಿ ಹಾಕ್ಸರ್ ಲಾಸ್ ಆಗೋಯ್ತಾರಣ್ಣ.
ಒಂದು ಲೀಸ್ಗೆ ಹಾಕಿಸ್ಕೊಂಡು ಲಾಸ್ ಆಯ್ತಾರಂತೆ.
ಹ್ಞೂ ಆಮೇಲೆ ಕಷ್ಟ ಬಿದ್ದು ಬೆಳಗಿನ ಸಂಜೆ ಗಂಟು ಕೂತಾದ್ಮೇಲೆ ಸಂಜೆ ಎಣ್ಣೆ ಕುಡ್ಕಂದ್ರೆ ಏನು ಸಿಗಿಲ್ಲ ಅಣ್ಣ.
ಹಾಂ, ಲೀಸ್ಗೆ ಹಾಕಿಸ್ಕೊಂಡು. ಹಾಂ ಹಾಂ, ಹಂಗೆ.
ಹ್ಞೂ
ಹಾಂ, ಅಲ್ಲಿ ಟೇಬಲ್ ಕೂತ್ಕೊಂಡ್ರೆ ಒಂದು 2,000 ಬಿಲ್ ಮಾಡೋಕೆ ಬೇಕು ಡಾಬಕ್ಕೆ.
ಹಾಂ ಹಂಗೆಲ್ಲ ಕೂತ್ಕೊಂಡ್ರೆ ಏನು ಸಿಗಿಲ್ಲ ಅಣ್ಣ.
ಇರ್ಲೇಬೇಕಣ್ಣ.
ಹಾಂ,
ಹಾಯ್ ಫ್ರೆಂಡ್ಸ್,
2000 ಆಯ್ತು, 3000 ಆಯ್ತು.
3 ಆಯಿತು.
ನೋಡಿ ನಮ್ಮ ಕಷ್ಟ ಹೆಂಗೈತೆ. ಮರ ಹತ್ತಿ ಎಳ್ನೀರು ಕುಯ್ಬೇಕು.
ಇನ್ನೂ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಪೂರ್ತಿ. ಇವತ್ತು ಎಳ್ನೀರು ಬಗ್ಗೆನೇ ತಿಳಿಸ್ಕೊಡ್ತೀನಿ. ಹಾಂ, ನಮಗಂತ ತೆಂಗಿನ ಮರ ಹತ್ತಕ್ಕೆ ಬರಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಎಷ್ಟು ಕಷ್ಟ. ಹಂಗೆ ಲೈಕ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.
ಹಾಂ ಹಾಂ ಹಾಂ, ನೀನು ಕುಡ್ಲು ತೋರ್ತದೆ ಇಲ್ಲೇ, ಕುಡ್ಲು ತೋರ್ಕೊಂಡು ಪಾಲ ಮಾಡಿ ಫ್ರೆಂಡ್ಸ್ ಅಂತ ಇರೋದು.
ಹ್ಞೂ ಕೆಂಪಣ್ಣ ಫಾಲೋ ಮಾಡಿ,
ಹಾಂ ಹಾಂ,
ಕೆಂಪಣ್ಣ ಫಾಲೋ ಮಾಡಿ ಏನು.
ಕೆಂಪಡ ಫಾಲೋ ಮಾಡಿ, ಲೈಕ್ ಮಾಡಿ.
ಇದರಲ್ಲಿ ಒಂದೇ ಗೊನೆಯಾ?
ಹಾಂ ದೇವನೇ ಯಾಕಪ್ಪ
ಏನು ಮಿಷಿನ್ ಏನಿಲ್ಲ, ಹಂಗೆ ಹತ್ತಿರದ?
ಹಾಂ ಹಂಗೆ ಎತ್ತಿರೋದಣ್ಣ ಇವರು.
ಹಂಗೆ
ಕಾಲಿಗೆ ಟೇಪ್ ಹಾಕಂದೆ ಆ ಥರನೇ ಮೊದಲು ಹತ್ತಿದ್ದು, ಈಗಿಲ್ಲ ಮಿಷಿನು.
ಹ್ಞೂ
ಆದರೂ ನಮಗೆ ನಾವು ಒಂದು ಚಿಕ್ಕ ಮರ ಕತ್ತಕ್ಕೂ ಭಯ, ತೆಂಗಿನ ಮರ ಹತ್ತಕ್ಕೆ ಭಯ.
ಇವ್ರು ಎಲ್ಲ ಕಲ್ತಾರಣ್ಣ ಇವರು.
ನೋಡ, ಈ ಥರ ಟೇಪ್ ಹಾಕಂದು ಹೆಂಗೆ ಇಳಿತಾವ್ರೆ ಅನ್ನೋದು.
ಹಾಂ ಸಂಜೆ ಗಂಟೆ 2,000 ದುಡಿತಾನಣ್ಣ.
ಸಂದ್ ಗಂಟೆ 2,000.
ಹ್ಞೂ
ನೀವಿಷ್ಟೆಲ್ಲ ಖರ್ಚು, ಟೆಂಪ ಖರ್ಚು ಎಲ್ಲ ಮಾಡ್ಕೊಂಡು ಬರೀ 2,000 ಅಂತ ಇರೋದು.
ಹ್ಞೂ
ಇವ್ರು ಮಾಮೂಲಿ ಎಳ್ನೀರು ಕುಯ್ಕೊಂಡು 2,000 ಮಾಡಾರ ನೋಡು ಆ ಥರ.
ಹ್ಞೂ ಎಳ್ನೀರು ಕೂದಿ 2,000 ಮಾಡ್ತಾರೆ. ನೀನೇನಾರು ಇನ್ನೊಬ್ಬ ಅಂತಾರೆ ಇವರು. ನಾವು ಹಂಗಲ್ಲ, ಇವರೇ ನಮ್ಮ ದೇವ್ರು ಅಂತೀವಿ.
ಹಾಂ, ಅಷ್ಟೇ. ಹಾಂ,
ಹಾಂ
ಹಾಯ್ ಫ್ರೆಂಡ್ಸ್,
ಯಾಕೆಂದ್ರೆ ಅಲ್ಲಿ ಕುಯ್ಬೇಕಲ್ಲ, ಎಳ್ನೀರು ಕುಯ್ನಿಲ್ಲ ಅಂದ್ರೆ ನಿಮಗೆ ಲೋಡ್ ಆಯ್ತದೆ.
ಹಾಂ ಹಾಂ ಹೌದು.
ಹಾಂ, ನೆಕ್ಸ್ಟು ಈ ಮರ.
ಅಲ್ಲಿ ಓವರ್ ಬೈ ಅಂತ ಹಾಕೋಣ ಒಂದು ಮೆನ್ಷನ್ ಮಾಡೋಣ.
ಕೆಂಪಣ್ಣ.
ಅಲ್ಲ ಹೇಳಾಯ್ತಲ್ಲ ಲವರ್ ಬೈ ಅಂತ. ಹಾಂ, ಏನ
ಕೆಂಪಣ್ಣ, ನಿಮ್ದು ಈಗ ಎಷ್ಟು ಕೋಟಿ ಜನ, ಇದು ಲಕ್ಷ ಜನ ಲೈಕ್ ಮಾಡ್ತಾರೆ ನಿಮ್ಮ?
ಲೈಕ ಅವಲ್ಲ, ಫಾಲೋವರ್ಸು ಫೇಸ್ಬುಕ್ಕಲ್ಲಿ 4,75,000 ಕಂಪ್ಲೀಟ್ ಆಗೋರೆ.
ನಿಮ್ಮ ಫಾಲೋವರ್ಸ್ ಎಷ್ಟು ಜನ ಇದ್ದಾರಾ? ಹ್ಞೂ
ಇನ್ಸ್ಟಾಗ್ರಾಮಲ್ಲಿ 3 ಲಕ್ಷ ಪ್ಲಸ್ಸು ಅವರೇ.
ಹ್ಞೂ
ಯೂಟ್ಯೂಬಲ್ಲಿ 75,000 ಫಾಲೋವರ್ಸು.
ಅಣ್ಣ, ಯೂಟ್ಯೂಬ್ಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದುಡ್ಡು ಕೇಳ್ತದಲ್ಲ ಯಾಕಣ್ಣ ನಮ್ಮ?
ಏ ಇಲ್ಲ, ಫಾಲೋ ಮಾಡ ಸಬ್ಸ್ಕ್ರೈಬ್ಗೆಲ್ಲ ದುಡ್ಡು ಕೇಳಲ್ಲ, ಅದು ಇನ್ನೊಂದು ಥರ ಸಬ್ಸ್ಕ್ರೈಬ್ ಏನೋ ಐತೆ, ಅದಕ್ಕೆ ನಾವು ದುಡ್ಡು ಕೇಳೋದು.
ಹೌದಾ? ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಬಂದು ಕೇಳಿದೆ, ಅದು ಅಮೌಂಟ್ ಕೇಳ್ತಾಯಿತ್ತು.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ಫ್ರೀ ಫ್ರೀ. ಅದೇನು ಗೊತ್ತಾ, ಜಾಸ್ತಿ ಅದೇನೋ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಕೆಲವ್ರು ಹಂಗೆ ಮಾಡ್ಕೋತಾರೆ, ನಾವು ಆ ಥರ ಏನು ಮಾಡ್ಕೊಂಡಿಲ್ಲ. ಇಲ್ಲ ಅಂತಂದ್ರೆ ಫಾಲೋವರ್ಸ್ ಎಲ್ಲಿ ಡೈಲಿ ಬರ್ತಾರೆ, ಸಬ್ಸ್ಕ್ರೈಬರು ದುಡ್ಡು ಕೇಳಿದ್ರೆ ಯಾರೋ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ. ಒಟ್ಟಿನಲ್ಲಿ ಯೂಟ್ಯೂಬ್ ಚಾನಲ್ ಐತೆ, ಹಂಗೆ ಪ್ರೀತಿಯಿಂದ ನೋಡ್ತಾರೆ, ಒಳ್ಳೆ ರೆಸ್ಪಾನ್ಸ್ ಐತೆ. ಕಮ್ಲಿ ಸಚ್ಚಿ ಮಾಡಲಿ. ಫೋನು ಇದ್ರ ಮಧ್ಯೆ ಫೋನ್ಗಳು ಬರ್ತಾ ಇರ್ತವೆ. ಏನೂ ಇಲ್ಲ, ಸುಮ್ಮನೆ ಮಾಡಿದೆ ಅಂತಾರೆ ನೋಡಿ ಬೇಕಾರೆ ಈಗ. ಹಲೋ, ಹೇಳು ಮಗ.
ಹಲೋ. ಹಾ ಭಯ, 1ನೇ ತಾರೀಕು ಗೃಹ ಪ್ರವೇಶ ಐತೆ.
ಇಲ್ಲಿ ನಾವು ಮನೆ ಕೆಲಸ ಸಿಕ್ಕಾಪಟ್ಟೆ, ಸ್ವಲ್ಪನೂ ಪುರ್ಸತ್ತೆ ಇಲ್ಲ.
1ನೇ ತಾರೀಕು ನೆಕ್ಸ್ಟ್ ತಿಂಗಳು ಇನ್ನೂ ಐತೆ, ಇನ್ನೂ 20 ದಿವಸ, 25 ದಿವಸ ಐತೆ.
ಇರಲಿ ಇರಲಿ, ಅವಾಗ ಏನಾರ ಆ ಮೂಮೆಂಟ್ಗೆ ಏನಾರ ಫ್ರೀ ಇದ್ದರೆ ಖಂಡಿತ.
ಸೋಮವಾರ ಬೀಳುತ್ತೆ, ಅದಕ್ಕೆ ಸೋಮವಾರ ಆಗಿಸಿದೀನಿ.
ಹಾಂ ಹಾಂ,
ಸರಿ, ಬಂದು ವಿಸಿಟ್ ಮಾಡ್ಕೊಂಡು ಹೊಂಟೋಗಪ್ಪ ನೀನು.
ಹ್ಞೂ, ನೋಡಮ್ಮ ನೋಡಮ್ಮ ಸಚಿ, ಆಯಿತು
ನಾನು ಊರುಗಾರು ಬರೋ ಕಾಲ ಕೆಂಪಣ್ಣ, ನಿಮ್ಗೆ ಗೊತ್ತು, ಕೆಲಸ ಇಲ್ಲಿ ಬೆಂಗಳೂರು ಬಿಟ್ಟು ಬರೋ ಕಾಲ.
ಆಯ್ತು ಆಯಿತು, ಇರಲಿ,
ನೀ ಬಂದು ಊಟ ಮಾಡ್ಕೊಂಡು ಹೊಂಟೋಗು, ಸರಿಯೇ?
ಆಯಿತು ಆಯಿತು ಆಯಿತು.
ಮನೆ ಚೆನ್ನಾಗಿ ಕಟ್ಟಿಸಾನಿ, ದೊಡ್ಡ ಮನೆ.
ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಒಳ್ಳೇದು.
ಈಗ ಹೋದ್ರ ಅವ್ರು ಅದೇ.
ಬಾ ನೀನು ಬಾ, ನಾನು ಬರ್ತೀನಿ ಮನೆಗೆ. ನೀನು ಮಿಸ್ ಮಾಡದೆ ಬರ್ಬೇಕು ನಮ್ಮ ಮನೆಗೆ.
ಹಾಂ, ಆಯ್ತು ಆಯಿತು, ಇಲ್ಲಿ ಎಳ್ನೀರು ಕುಯ್ಸ್ತದೆ, ಲೆಕ್ಕ ಆಗ್ತದೆ.
ನಾವು
ಹಾ ಸರಿ ಕೆಂಪಣ್ಣ.
ಹಾಂ, ಮಾಡ್ತೀನಿ, ಆಯಿತು.
ಕುಯ್ತೀವಿ, ಇಲ್ಲಿ ಕುಯ್ತಾರ ಅವರು.
ಹಾಂ, ಅಯ್ಯೋ, ಫೋನು ಒಂದಲ್ಲ ಎರಡಲ್ಲ, ಎಷ್ಟು ಅಂತಂದರೆ ಕಮ್ಮಿ ಅಂದರೆ ಒಂದು 4-5 ಸಾವಿರ ಜನಕ್ಕೆ ಸ್ಪ್ರೆಡ್ ಆಗಿಬಿಟ್ಟದೆ ಫೋನು.
ನಾನು ಕೇಳಿದೆ ಅಲ್ಲಿ ಬೆಳಿಗ್ಗೆ, ನಾನು ಕೊಡೋದಿಲ್ಲ ಅಂತ.
ಹೆವಿ ಫೋನು ಬತ್ತಾನೇ ಇರ್ತವೆ, ಬತ್ತಾನೇ ಇರ್ತವೆ, ಬತ್ತಾನೇ ಇರ್ತವೆ.
ಎಲ್ಲ ಕುಡ್ದು
ಕುಡಿಲಿ ಕೆಂಪಣ್ಣಗೆ ಹೇಳಿರ.
ಯಾವ ಎಳ್ನೀರು ಕುಡಿಬೇಕು, ಆಮೇಲೆ ಕುಡಿತೀನಿ. ಅಲ್ಲಿ ಎಳ್ನೀರು ಕುಡ್ಕೊಂಡು ವಿಡಿಯೋ ಮಾಡ್ತೀನಿ. ಹೊಡೆದಾಯ್ತಾ?
ಹಾಂ
ಹೊಡೆದಾಯ್ತಾ, ಕುಡಿ ಹಂಗಾರೆ. ಟೈಮ ಎಳ್ನೀರು, ಎಳ್ನೀರು ಕುಡಿ, ಎಳ್ನೀರ ಅಲ್ಲೊಂದು ಇದು ಕೊಡು.
ಕೊಡು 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 ಕೊಡ್ತೀನಿ.
ಕುಡ್ಲಕ್ಕ ಹಂಗೆ. ಲೇ ಕೂಲಿಪ್ಪ
ವಿಡಿಯೋ ಮಾಡ್ತಾ ಸುಮ್ಮನೆ.
ವಿಡಿಯೋದಲ್ಲೇ ಬರ್ಲಿ ಅಂತ ಹೇಳ್ತಾರೆ.
ಎಲ್ಲ ಹೊಡಿತೀನಿ, ಮರಿ.
ಸೂಪರಾಗವೆ ಎಳ್ನೀರು, ಸಖತ್ತಾಗವೆ. ನಮ್ಮರ್ದವೆ, ಸ್ವಂತ ನಮ್ಮರ್ದ ಎಳ್ನೀರು. ಈಗ ಅಂದರೆ ಈ ಥರ ಪ್ರೆಸ್ ಕಿತ್ಕೊಂಡು ಸಿಟಿಲೆಲ್ಲ ಇಲ್ಲೇ ಅಲ್ಲೇ ಕಿತ್ಕೊಂಡು ಅಲ್ಲೇ ಕುಡಿಯೋಕ್ಕಾಗತ್ತಾ? ಒಂದು ದಿನವೋ ಎರಡು ದಿನವೋ ತಂಗಳಾಗಿರ್ತವೆ. ಏನು ರೇಟ್ ಇರುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲೇ 20, 20, 22 ಅಂತಂದರೆ ಅಲ್ಲೆಲ್ಲ 32, 40 ಇರುತ್ತೆ ಅಲ್ವಾ?
ಇದು ಮಂಡ್ಯದಲ್ಲಿ 30 ರೂಪಾಯಿ ಕೊಡ್ತಾರೆ.
ಮಂಡ್ಯದಲ್ಲೇ 30 ಅಂತಂದರೆ 40, 50 ಹಿಂಗೆಲ್ಲ ಸಿಟಿ ಕಡೆ ಮಾರ್ತಾರೆ.
ಸರ್
ಹಂಗೆ ಖುಷಿ ಬಿಡು ಸರ್.
ಬಮ್ಮ.
ಅಲ್ಲಿಲ್ವ ಕಣ.
ಹೊಟ್ಟೆ ತುಂಬಾಯ್ತು. ಒಟ್ಟು 5 ಜನ ಈ ಸಲನೇ 5 ಜನ ಬಂದಿರೋದು ನೀವು. ಹಾಂ, ಒಂದು ಇಬ್ಬರು 3 ಜನ ಏನೋ ಇರ್ತಿದ್ದು, ಈ ಸಲನೇ 5 ಜನ ಬಂದಿರೋದು.
ಟೋಟಲ್ಲು ಎಷ್ಟಾಗ್ತವೆ ಅಂತ ಗೊತ್ತಿಲ್ಲ, ನೋಡಮ್ಮ. ಹೆಂಗೋ ಮನೆ ಖರ್ಚಿಗೆ ಒಂದು ಸ್ವಲ್ಪ, ಈಗ ಮನೆ ಕೆಲಸ ನಡೀತಾ ಇದೆ, ಒಂದು ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿಗೆ ಅವ್ರು ಅದಕ್ಕೆ ಇದಕ್ಕೆ ಸಟ್ಕ ಸುಟ್ಕ ಅಂತ ಎಲ್ಲ ಓಡಿಸ್ತಾ ಇರ್ತಾರೆ. ಸಣ್ಣ ಪುಟ್ಟದಕ್ಕೆಲ್ಲ ಓಡೋಗ್ಬೇಕು, ಅದಕ್ಕಾರ ನಾ ಕಾಸಾಲಿ ಅಂತ ಅಂದ್ಬಿಟ್ಟು ಕುಯ್ಸ್ತಾ ಇರೋದು. ಇನ್ನೊಂದವು ಇನ್ನೂ ಒಂದು ಐದವೆ ಹಳೆ ಮರ, ಅದು ಯಾರು ನಮ್ಮ ಅಪ್ಪ ನೆಟ್ಟಿದ್ನೋ ನಮ್ಮ ಮೈ ನೆಟ್ಟಿದ್ನೋ ಗೊತ್ತಿಲ್ಲ. ಅಲ್ಲಿ ಎಲ್ಲ ಕಜ್ಜಿಕಾಯಿ ಇದ್ದವೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು ಹೋಗಿ. ಇಲ್ಲೇ ಪರವಾಗಿಲ್ಲ ಸುಮಾರಾಗಿ ಈಗ, ಅಂದರೆ ಒಂದು ಹದವಾಗವಲ್ಲ ಮರ, ಈಗ ಎಳೆ ಮರ, ಅದಕ್ಕೆ ಫಲ ಈ ಥರ ಫಲ ಬಿಟ್ಟವೆ. ಈಗ ಇವ ತುಂಬ್ಕಂದಿರ, ಈಗ ಅಲ್ಲಿ ಕುಯ್ಕೊಂಬಂದಿರ?
ಅಣ್ಣ ಇವು ಕಡಿ ಇರ್ತಾರೆ, ಹೊಡಿತಾ ಇರ್ತಾರೆ, ಇಬ್ರು ಕುಯ್ಕೋತೀವಿ.
ಹಾಂ, ಹೋಗಿ ಕುಯ್ಕೊಬನ್ನಿ.
ಅದೇನು ಎರಡು ಮಾಡ್ದಲ್ಲ ಒಂದೊಂದು
ಏಯ್ ನಿಧಾನ. ಏಯ್ ಗೊನೆ ಹತ್ಕೊಂಡು ಎರಡು ಹಳ್ಳಿ ಎಲ್ಲಾಡ್ಸ್ಕೊತಾನ ಅಲ್ಲಿ.
ಇನ್ನೂ ಅಲ್ಲೊಂದು ಎರಡವೆ ಆ ಮರತವೆ.
ಅಣ್ಣ.
ಹೆಂಗೆ ಲೆಕ್ಕ ಹಾಕ್ಬೇಕಲ್ಲ ನಿನಗೆ?
ಸರಿ ಸಿಗದ್ಬಿಟ್ಟು ಲೆಕ್ಕ ಹಾಕಿಯೋ ಆಗಂಗೆ ಲೆಕ್ಕ ಹಾಕಿಲ್ಲ.
ಅಲ್ಲ, ನಿನ್ಗೆ ಹೆಂಗೆ ಲೆಕ್ಕ ಹಾಕ್ಬೇಕು ಹೇಳು?
ನಮಗೆ ಸಿಗದ್ಬಿಟ್ಟು ಲೆಕ್ಕ ಹಾಕಿದ್ರೆ ಚಂದ ಅನಿಸ್ತದೆ ಮಗ.
ಏನು ಕಾಯಿ ಸಿಗದ್ಬಿಟ್ಟು ಇದು ಏನೋ ಬಂಬಲ್ ಕಟ್ಟಿದ ಇಲ್ವಾ ಅಂತ?
ಹಾಂ ಹಾಂ, ಅದ ಹಂಗಲ್ಲ ಕಲ, ಅದ ಗೊನೆ ಎರಡು ಭಾಗ ಮಾಡ್ಬಿಟ್ಟು ಹಾಂ ಲೆಕ್ಕ ಹಾಕ್ಬೇಕು.
ಹಾಂ, ಗೊನೆ ಎರಡು ಭಾಗ ಮಾಡ್ಬಿಟ್ಟು.
ಅಂಡ್ಲವು ಮ್ಯಾಗ್ಲವು ಅಂಡ್ಲ ಬಿಟ್ಟಿರ್ತಾರ, ಅವು ಮ್ಯಾಗ್ಲ ಬಿಟ್ಬಿಡ್ತಾರಣ್ಣ ಒಬ್ಬೊಬ್ರು.
ಓ ಹಂಗ. ಹಾಂ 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 ಹಾಂ, ಒಟ್ನಲ್ಲಿ
ಅಣ್ಣ ಎಲ್ಲ ಮಾಡ್ದೆ, ಎಲ್ಲ ಮಾಡಲ್ಲ ಅಣ್ಣ, ಕೆಲವ್ರು ಮಾತ್ರ. ಕೆಲವರು ಮೇನ್
ಕೆಲವರು ಮಾತ್ರ ಅಣ್ಣ.
ಮಾಡ್ತಾರೆ ಹಂಗೆ.
ಹ್ಞೂ ಅಣ್ಣ,
ಹಾಂ
ಯಾವ್ಯಾವ
ಕೆಲವರು ಮೋಸ ಮಾಡ್ತಾರೆ,
ಹಾಂ ಹಾಂ ಹಾಂ
ಅಣ್ಣ ಮ್ಯಾಗ್ ತೋರ್ಬಿಟ್ಟು ಕೆಳಗೆ ಬಿಟ್ಬಿಡ್ತಾರಣ್ಣ.
ಎಲ್ಲ ಮಾಡಲ್ಲ
ಹಾಂ
ಅದಕ್ಕೆ ನೀನು ಹೆಂಗೆ ಮಾಡಿ ಅಂತ ಕೇಳ್ದೆ.
ಅಣ್ಣ. ಒಂದು ಲೆಕ್ಕಕ್ಕೆ ಹೋಗಿ ಇರೋಣ ನೀನು ಇಲ್ಲಿ ನೋಡ್ಕಣ
ಹಾಂ. ನಿನ್ನ ಬೆಸ್ಟ್ ಮರ ಇದ್ದಾವಲ್ಲ?
ಇಲ್ಲಿ ಮರ್ಕೊಡ್ತೀನಿ
ನನಗೆ ಒಂದು ನಾಲ್ಕೈದವೆ ಮಗ, ಅವು ಕಾಯೂ ಇಲ್ಲ ಏನೂ ಇಲ್ಲ, ಅಟ್ಗಾಯ್ತವ ಅಷ್ಟೇ.
ಹಾಂ, ಅಟ್ಗಾಯ್ತವೆ ಬಿಡು.
ಎರಡು ಲೆಕ್ಕ ಅಂತ
ಹಾಂ,
ಇಲ್ಲೇ ಅದು ಬಿಡು ಬಿಡು.
ಕೇಳ್ಕೊಳ್ಳಿ.
ಕೋಳಿ ಸಾರು, ಮಟನ್ ಸಾರು, ಬಾತು ಗೀತು ಮಾಡೋಕ್ಕೆ, ಒಂದೇ ಹೆಸರು
ಸಿಕ್ತು ಬಿಡುಗರು.
ಆಯ್ತು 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 ಆಯ್ತು.
ಹುಳಿ ಸಾರು ಮಾಡೋಕ್ಕಾಯ್ತವೆ. ಹಾಂ, ಗಾಡಿಯಲ್ಲಿ ನಿಂತದೆ ಅಲ್ಲ, ಅಲ್ಲೇ ಫುಲ್ ಮಾಡ್ಕೊಬಂದವ್ರೆ. ಈಗ ಇನ್ನೊಂದು ಕಾಯಿ ನೋಡೋಕ್ಕೆ ಅಂತ ಹೋಯ್ತಾ ಅವ್ರೆ. ಅಲ್ಲೊಂದು 5 ಮರ ಅವೆಲ್ಲ ಇದ್ದಾವೆ ಹೆಂಗೆ ಅಂತ ಅಂದ್ಬಿಟ್ಟು ನೋಡ್ಕೊಬತ್ತಾರೆ. ಒಂತವು 4, ಒಂತವು 4, 8 ಮರ ಅವೆ ಇನ್ನು ಅಲ್ಲಿ. ಒಟ್ನಲ್ಲಿ ಟಾಪ್ ಒಂದು ಎಳ್ನೀರಲ್ವಾ? ಹಾಂ, ಸೈಜಲ್ಲಿ, ಕಲರಲ್ಲಿ, ಸೈಜಲ್ಲಿ ಎಲ್ಲ.
ಹ್ಞೂ ಕಲರ್ ಟಾಪ್.
ಹಾಂ, ಟಾಪ್ ಒಂದು ಎಳ್ನೀರು.
ಹ್ಞೂ
ಕ್ವಾಲಿಟಿ ಚೆನ್ನಾ.
ಮಧುರ ಹಿಂಗೆ ಕೇಳ್ದಣ್ಣ.
ಹಾಂ, ಗೋವಾದಲ್ಲಿ ಕುಡ್ದಿದ್ದು ಒಂದು 40 ರೂಪಾಯಿ ಗೋವಾದಲ್ಲಿ.
ಹಾಂ.
ಅವ್ನು ಯಾರೋ ಪಾಪ ಎಳ್ನೀರು ಕೂಡ ಮಾತಾಡಿಸ್ತಾ, ನಾವು ವೀಡಿಯೋಸ್ ನೋಡ್ತೀವಿ ಅಂತ, ಇದೆಲ್ಲ ಇಲ್ಲೇ ಕರ್ನಾಟಕದ ಕಡೆ ನಾನು ಅಂತ ಅಂದ್ಬಿಟ್ಟು 40 ರೂಪಾಯಿ ತಗೊಂಡಿದ್ದ.
ಬಾ ಬಾ.
ಈ ಥರ ಗೊನೆನ ಮಧ್ಯಕ್ಕೆ ಭಾಗ ಮಾಡಿದ್ರೆ ಲೆಕ್ಕ ಸಿಗ್ತವೆ ಅನ್ನೋ ಕಾರಣಕ್ಕೋಸ್ಕರ ಹಿಂಗೆ ಭಾಗ ಮಾಡೋದು. ಈ ಥರ ಏನಾರ ನಾವು ಗೊನೆನ ಮಧ್ಯಕ್ಕೆ ಭಾಗ ಮಾಡಲಿಲ್ಲ ಅಂತಂದರೆ ಉಂಡೆಯಲ್ಲಿ ಲೆಕ್ಕ ಸಿಗಲ್ಲ. ಆ ಉದ್ದೇಶಕ್ಕೋಸ್ಕರ ಈ ಥರ ಭಾಗ ಮಾಡ್ತಾರೆ. ಪ್ರತಿಯೊಂದು ಎಳ್ನೀರು ಲೆಕ್ಕ ಸಿಗಬೇಕು ಅಂತ ಅಂದ್ಬಿಟ್ಟು ಅವು ಉಂಡೆ ಇವು ಭಾಗ ಮಾಡಿರೋದು. ಎಷ್ಟು ಬೈಲಲ್ಲಿ ನೀವು ಎಳ್ನೀರು ಕುಯ್ಯೋದು?
ನಾವು ಸುಮಾರು ಕಡೆಗೆ ಹೋಗ್ತೀವಿ ಅಣ್ಣ.
ಎಷ್ಟು ಕಿಲೋಮೀಟ್ರ್ ಗಂಟೆ ಹೋಗೋದು?
ಮಿನಿಮಮ್ ಒಂದು 50 ಕಿಲೋಮೀಟ್ರ್ ಗಂಟ ಹೋಗ್ತೀವಿ.
50 ಕಿಲೋಮೀಟ್ರ್ ಗಂಟ್ಲವೇ?
50 ಹೋದ್ರು ಹೋಗ್ತಾರೆ, 100-200 ಕಿಲೋಮೀಟರ್ ಹೊಡಿತಾರೆ ಕಣ
ಹೋಗಾರ 100 ಕಿಲೋಮೀಟ್ರು.
ಹಾಂ ಹಾಂ, ನೀವು 50
ಹೋಗೋರು.
ನಮ್ಮ ಚಿಕ್ಕ ನಮ್ಮ ಮಿನಿಮಮ್ ಒಂದು 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಒಳಗೆ.
ಕಿಲೋಮೀಟ್ರ್ ಹೋದಿರಾ? ಡೈಲಿ ಕುಯ್ತೀರಾ?
ಹಾಂ, ನಾವು ಚಿಕ್ಕ ಗಾಡಿ ಒಂದು ನಮ್ಮದೇ 70 ಕಿಲೋಮೀಟ್ರ್ ಒಳಗೆ.
ಚಿಕ್ಕ ಗಾಡಿ ನಾವು ಇಲ್ಲ ಹತ್ರದಲ್ಲಿ 50 ಕಿಲೋಮೀಟ್ರ್. ಇನ್ನು ಲಾಂಗ್ ಹೋಗೋರು HD ಕೋಟೆ, ಹಾಸನ,
ಹಾಂ
ನಾವು ದೊಡ್ಡ ಗಾಡಿ ಹೋಗೋರು 100 150
ತುಮಕೂರು ಅಲ್ಲೆಲ್ಲ ಕೂತಾರೆ ಕಣ.
ಹಾಂ, ಎಲ್ಲ ಕಡೆನೂ ಸೇಮ್ ರೇಟಿಯಾ?
ಲಾಂಗ್ ಹೋಯ್ತಾರೆ. ಒಂದೊಂದು ಒಂದೊಂದು ಅಂದ್ರೆ ಇದ್ರೆ ಒಂದು ಎರಡರಲ್ಲಿ
ಎಲ್ಲ ತಗೊಂಡೆ.
ಯಾವ ಕಡೆ ಭಾಗದಲ್ಲಿ ಜಾಸ್ತಿ ರೇಟ್ ಇರ್ತದೆ?
ಒಂದೊಂದು ಯಾವ ಕಡೆ ಅಂದರೆ ಈ ಮದ್ದೂರಲ್ಲೇ ಇದ್ದರೆ ಮತ್ತು KR ಪೇಟೆ ಅವೆರಡರಲ್ಲಿ.
ಮದ್ದೂರು ಇಲ್ಲ ಕೇರ್ಪೇಟೆ.
ಆಮೇಲೆ ಎಳ್ನೀರಲ್ಲಿ ಏನು ವಿಶೇಷ ಅಂತಂದರೆ, ಅವರವೇ ಒಂದು 50-100 ಮರಗಳಿದ್ದೆ, ಅವ್ರದೇ ಟೆಂಪೋ ಇದ್ದೆ, ಕುಯ್ಕೊಂಡಾಗ ಹಾಕಿದ್ರೆ ಪೂರ್ತಿ ಲಾಭ ಅವ್ರಿಗೆ.
ಹಾಂ ಹೌದು, ಈ KR ಪೇಟೆ ಸೈಡಲ್ಲಿ ಅವರೇ ಕೊಯ್ತಾರೆ ಕಣ.
ಹಾಂ, ಪೂರ್ತಿ ಲಾಭ ಅವ್ರಿಗೆ. ಹಾಂ, ಅವರವೇ.
ಈಗ ಅವ್ರ ಹತ್ರ 200-300 ಮರ ಇರ್ತವೆ, ಅವರೇ ಗಾಡಿ ಮಾಡ್ಕೊಂಡು ಅವರೇ ಕೊಯ್ಕೊಂಡು ಅವರೇ ಹಾಕ್ತಾರೆ KR ಪೇಟೆಯಲ್ಲಿ.
ಹಾಂ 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 ಹಾಂ. ಈ ಒಂದಿನ ರಜೆ ಇಲ್ಲ?
ರಜಾ ಮಾಮೂಲಿ ಆರ್ಡ್ರ್ ಸಿಕ್ತಂಗಣ, ಆರ್ಡ್ರ್ ಲಾರಿ ಏನಾರ ಕಳಿಸಿದ್ರೆ
ರಜಾ ನಾವು ಹಾಕೊಂಡಂಗೆ.
ಹಾಂ,
ರಜಾ ಮಾಡಲ್ಲ, ಇಲ್ಲ ಅಂದರೆ
ಲಾರಿ ಒಂದಿನ ಬರ್ತದೆ, ಒಂದು ಬರ್ದೇವ್ರ ಅವಾಗ ರಜೆ ಇರ್ತದೆ.
ಒಟ್ನಲ್ಲಿ ದಿನ ಕುಯ್ತಾ ಇರ್ತೀರಿ?
ಡೈಲಿ ಅಣ್ಣ.
ಹಾಂ ಹಾಂ. ಮಾಮೂಲಿ ಏನು ಡ್ರಿಂಕ್ಸು ಅಂತ ಇರುತ್ತೋ ಆಲ್ಕೋಹಾಲು, ಅದಕ್ಕಿಂತನೂ ಮತ್ತು ಸಾಫ್ಟ್ ಡ್ರಿಂಕ್ಸ್ಗಿಂತನೂ ಏನು ರೆಡಿಮೇಡ್ ಮಾಡಿ ಬಾಟ್ಲುಗಳಲ್ಲಿ ಇಟ್ಟಿರ್ತಾರೋ ಎಲ್ಲದಕ್ಕಿಂತ ಉತ್ತಮ ಅತ್ಯುತ್ತಮ ಅಂತಂದರೆ ಎಳ್ನೀರು.
ಪ್ಯೂರು
ತುಂಬ ಆರೋಗ್ಯಕರ, ತುಂಬ ಕಾಯಿಲೆಗಳಿಗಾಗಿರ್ಬೋದು, ದೇಹಕ್ಕೆ ತುಂಬ ಉತ್ತಮವಾದಂಥದ್ದು ಅಂದರೆ ಎಳ್ನೀರೇ.
ನ್ಯಾಚುರಲ್
ಅದರಿಂದಲೇ ಈಗ ಮೊದಲು ತುಂಬ ಕಮ್ಮಿ ಎಳ್ನೀರನ್ನೇ ಕುಯ್ಸ್ತಿರಲಿಲ್ಲ ಪ್ರತಿಯೊಬ್ಬರು, ಕಾಯಿ ಕಾಯಿ ಕೊಬ್ಬರಿ ಮಾಡೋದು, ಕಾಯಿ ಮಾಡೋದು, ಈ ಥರನೇ ಉಪಯೋಗಿಸ್ತಿದ್ರು.
ಕೊಬ್ಬರಿಕಾಯಿ
ಇತ್ತೀಚೆಗೆ ಅದು ಯಾರು ಕಂಡಿಡಿದ್ರು ಎಳ್ನೀರು ಕುಯ್ಕ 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 ಅಂದು ಎಲ್ಲ ಕಡೆ ಹಬ್ಬೋಯ್ತು. ಈಗ ಎಲ್ಲ ಕಡೆ ಈಗ ಕಾಯಿ, ಈಗ ನಾವೇ ಸುಮಾರು ವರ್ಷದಿಂದ ಕಾಯೇ ಇಲ್ಲ ಎಳ್ನೀರು. ಕಾಯಿ ಬಿಡ್ಬೇಕಂದ್ರೆ ಯಾವ ಚೆನ್ನಾಗಿಲ್ಲ, ಯಾವ ಗೊನೆ ಎಲ್ಲ ಒಂಥರ ಚೆನ್ನಾಗಿಲ್ಲದೆ ಇರೋ ಕಾಯಿ ಇರ್ತವೆ, ಗಂಟ್ಲು ಕಾಯಿ ಅಂಥ ಗೊನೆ ಮಾತ್ರ ಬಿಟ್ಬಿಡ್ತೀವಿ, ಅವು ಕಾಯಿ ಆಯ್ತವೆ, ಮನೆಗೆ ತಗೊಬರ್ತೀವಿ. ಇನ್ನು ಮಿಕ್ಕದ್ದೆಲ್ಲ ಎಳ್ನೀರನ್ನೇ ಕುಯ್ಸ್ತಾ ಇರೋದು. ಎಳ್ನೀರು ಕುಯ್ಸ್ತಾ ಇಷ್ಟು ಮರ ಬೇಗ ಬೇಗ ಬೆಳ್ಕ ಹೊಂಟೋಯ್ತವೆ ಅಂತ ಅಂತಾರೆ. ನಿಜನಾ ಅದು?
ಮಾಮೂಲಿ ಅಣ್ಣ.
ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಹಂಗಂತಾರೆ.
ಗೊತ್ತಿಲ್ಲ.
ಅದೇ ಕಾಯಾಗಿ ಉದುರಿ ತೆಳ್ಳಾಗಿ ಲಾಟ್ ಹಾಕ್ತಾರೆ. ಕೆಲವು ಕಡೆ ಜಾಸ್ತಿ ತುಮಕೂರು ಸೈಡೆಲ್ಲ ಜಾಸ್ತಿ ಸಿಕ್ಕಾಪಟ್ಟೆ ತೆಂಗಿನ ಮರಗಳು ಇರ್ತವೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಕಮ್ಮಿ, ಎಲ್ಲ ಈ ಕಡೆ ಎಲ್ಲ ತರಕಾರಿ, ಕಬ್ಬು, ಭತ್ತ, ರಾಗಿ ಈ ಥರ ಬೆಳೆಯೋದ್ರಿಂದ ಆ ಥರ ಅಂತಾರೆ, ಎಳ್ನೀರು ಕೊಯ್ಸಿದ್ರೆ ಬೇಗ ಮರ ಬೆಳೆದೋಯ್ತವೆ ಅಂತ. ನೋಡಮ್ಮ ಈಗ ಎಷ್ಟಾಯ್ತವೆ ಫೈನಲ್ ಆಗಿ ಲೆಕ್ಕ ಹಾಕ್ತಾರೆ ನೋಡಮ್ಮ. ಎಷ್ಟು ಮರದಲ್ಲಿ ಸಿಗ್ತವೆ ಇವು?
ಎರಡು ಮರ
ದೊಡ್ಡ ಮರದಲ್ಲ?
ಚಿಕ್ಕ ಮರ ಅಣ್ಣ, ದೊಡ್ಡ ಮರದಲ್ಲಿ ಇಲ್ಲ ಅಣ್ಣ.
ಓ, ದೊಡ್ಡ ಮರದಲ್ಲಿ ನೋಡ್ನಿಲ್ವಾ?
ಇಲ್ಲ ಅಣ್ಣ, ಇನ್ನೂ ದಪ್ಪ ಬೇಕು.
ಅಯ್ಯೋ, 5 ಮರದಿಂದ ಬರೀ 2 ಗೊನೆ.
ಹ್ಞೂ ಅಣ್ಣ,
ಹಾಂ ಹ್ಞೂ. ಇವು 5 ಮರಕ್ಕೆ ಇಷ್ಟು ಬಿದ್ದಿದ್ರೆ ಅಲ್ಲಿ 5 ಮರಕ್ಕೆ ಬರೀ ಎರಡೇ ಎರಡು ಗೊನೆ ಬಿದ್ದವೆ. ಅಲ್ಲೊಂದು 5 ಇದ್ದು. ಹಾಂ, ಲೆಕ್ಕ ಹಾಕಿ ಈಗ.
ಹಾಕ್ತೀನಿ ಅಣ್ಣ.
ಲವರ್ ಬೈ ಅಂತ ಇವರು ಅಲ್ಲೇ ನಾಚ್ಕತ್ತವ್ರೆ ಪಾಪ. ಬತ್ತೈತೆ ಗಾಡಿ ಈಗ, ಲೋಡ್ ಆಗುತ್ತೆ, ಲೋಡು ಅಲ್ಲೇ ಫುಲ್ ಲೋಡ್.
ಲವ್ ಮಾಡೋದೇ ಉಂಟು ಯಾಕಪ್ಪ ಅಷ್ಟೇ.
ಹಾಂ,
ಹೊರಡಿ ಸಿಂಗಲ್ ಕೊಟ್ರಾ?
ಈಗ ಇದು ಎಷ್ಟು ಊರವು ಇವು?
ಏನಣ್ಣ ಇದು ಅಣ್ಣ ಇದೇ ಊರು, ನಿಮ್ಮೂರವರೆಗೆ
ಇವು ಎಷ್ಟೂರಿಂದ ಕೂದಿರೋದವು? ಒಂದೂರವೆಯಾ? ಇಲ್ಲಿ ನಮ್ಮೂರ ಹತ್ರ ಒಂದೂರಲ್ಲೇ ಇಷ್ಟು ಕೂದಿರೋದು.
ಸತ್ಯಾ ಏ ಗ್ಲಾಸ್
ಹಾಂ, ಲೆಕ್ಕ.
ಹಾಕ್ತೀನ
ಇಡುತ್ತೆ
ಹಾಂ
ಮನೆ ಕಡೆಗೆ.
ಹಾಂ, ಇಲ್ಲೇ ನೋಡ್ಕೊತೀನಿ.
1, 2, 3, 4,
ಈ ಥರ ಲೆಕ್ಕ ಹಾಕೋ ವಿಧಾನ.
4, 5, 6, 7, 7.5,
ಲೈ ಎತ್ತಿ ಎಳ್ಕೊಡವ ಇದು ಎತ್ಕೊ.
7.5, 8, 9, 10, 11, 11.5, 15, 16,
ಇರ್ಲಿ ಬಿಡ, ಸಿಕ್ಕಿಲ್ಲ ಕೊಡು ಕೊಡು, ಹಂಗೆ ಕೊಡ್ಸು ಬಿಡು, ಬಿಡ್ಲ ಕೊಡ.
17, 18, 19, 20, 1, 21, 22, 23, 24, 25, 26.5, 31, 32, 33, 34, 35, 36, 37, 38, 39, 40, 41,
ಹೃದಯ ಇಲ್ಲ ನಮಗೆ, ಆರ್ಟ್ ಇಲ್ಲ, ಲಿವರ್ ಮಾತ್ರ ಇರೋದು.
41, 42, 43,
ಇದೇ ಇರೋದು ಕಣಪ್ಪ ಲವರ್ ಬಾಯ್ ಅಂತ.
ಒಂದು ನಿಮಿಷ, ಒಂದು ನಿಮಿಷ ಇರಿ.
43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59, 60, 61, 62.5, 62.5,
ಕಟ್ಟಾಗಲ್ಲ.
ಕಟ್ಟಬೇಕಲ್ಲ.
63, 64, 65, 66, 67, 68, 69, 70, 71, 72, 72, 73, 74, 75, 76, 77, 78, 79, 80,
ಕೊಡ. ಬಿಡು.
81, 82, 83, 84, 85, 86, 77, 88, 89, 90, 91, 92.5 ಕಣ.
ತೊಂಬತ್ತ 92.5 ಅಲ್ಲಿಗೆ
2.5. 185 ಐತಿ.
185.
85
180.
185 ಎಳ್ನೀರು.
ಅಣ್ಣ, 185.
185 ಕಳ್ದ ಅದನ್ನು ಹೇಳ್ಬೇಕಂದ್ರೆ ಕಳೀತೀರ.
ಇಲ್ಲ ಅಣ್ಣ, 100ಕ್ಕೆ 5ರಂಗೆ 185 ಆಗವ, 10 ಕಳ್ಕೊತೀನಿ.
10 ಕಳೀತವ್ರೆ, 200 ಆಗಿಲ್ಲ ಫುಲ್ಲು, 10 ಕಳೀತಾರದು.
175. ಹಾಂ ಹ್ಞೂ ಹಾಂ, 185ಕ್ಕೆ 175 ಅಣ್ಣ, 10 ಕಳ್ಕಂದ್ರೆ.
185 ಅಲ್ಲಿಗೆ. ಹಾಂ,
22ರಂಗೆ 3850 ಅಣ್ಣ.
3850.
ಹ್ಞೂ
ಸರಿ ಆಯಿತು, 3850. ಕೆಲವರು ಡ್ಯೂ ಉಳಿಸ್ತಾರ ದುಡ್ಡು, ಆಮೆ ಕೊಡ್ತೀನಿ ಆಮೆ ಕೊಡ್ತೀನಿ ಅನ್ಕಂದಿಲ್ಲ.
ನಾ ಯಾವತ್ತೂ ಮಾಡಿಲ್ಲ ಅಣ್ಣ.
ಅಣ್ಣ, ಕೆಲವ್ರು ಇರ್ತಾರೆ ಅಣ್ಣ, ನಾವು ಯಾವತ್ತೂ ಸಾಲ ಹೇಳಿಕ್ಕಿಲ್ಲ ಅಣ್ಣ.
ಕೆಲವ್ರು ಉಳಿಸ್ತಾರೆ, ನಾವು
ಹಾಂ
ಅಲ್ಲೇ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಣ್ಣ ನಮ್ದು ಅಣ್ಣ.
ಆ ಥರ ಎಲ್ಲ.
ಹಾಂ,
ಅಲ್ಲೇ
ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇವು ಯಾವತ್ತು ಹೋಗೋದು ಮಾರ್ಕೆಟ್ಗೆ?
ಇವಾಗ ಹೋಯ್ತಾರ್ದಣ್ಣ,
ಈಗ ಹೋಯ್ತಾರದೆಯ. ಅನ್ಲೋಡ್ ಯಾವಾಗ?
ಇವತ್ತೇ ಅಣ್ಣ.
ಅನ್ಲೋಡ್ ಇವತ್ತೇ.
ನಾನು ಅವತ್ತಿಂದ ಅವತ್ತಲ್ಲೇ ಡೆಲಿವರಿ ಮಾಡಬೇಕು.
ಹಾಂ
ಅವ್ರು ಅಲ್ಲಿಂದ ಒಂದು ವಾರ ಆಯ್ತದೆ
ರೆಡಿ ಮಾಡಿ ಮಾಡ್ತೆ.
ಹಾಂ ಹಾಂ, ಒಂದು ವಾರ ಆಯ್ತದಾ?
ತುಂಬ್ಕೊಂಡು ಹೋಗಿ ಡೆಲ್ಲಿ ಮಾಮೂಲಿ ಎಲ್ಲ ಎಲ್ಲ ಆರ್ಡ್ರ್ ಕೊಟ್ಟಿರ್ತಾರೆ.
ಓ, ಇವ್ರು
ಹ್ಞೂ, ಒಂದು ವಾರ ಬೇಕು.
ಐತೆ, 3
ತಗೊಂಡೋಗೋದು.
ಹಾಂ,
4 ದಿನ ಆಗುತ್ತೆ.
ಹಾಂ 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 ಹಾಂ, ಎಷ್ಟು ದಿನ ಏನೋ ಮಾಡಲಿ ಕತೆಯ.
3-4 ದಿನ ಬೇಕು ಹೋಗೋಕ್ಕೆ.
ಈ ನಮ್ಮ ಕತೆ ಮುಗೀತಾ? ಈ ಕೂದ್ವಾ ತುಂಬದ್ವಾ ಮುಗ್ದೈತೆ, ದುಡ್ಡು ಇಸ್ಕೊಂಡ್ವಾ ಮುಗೀತು ನಮ್ಮದು.
ನಮ್ಮದು ಮುಗೀತು, ನಮ್ಮದು ಇನ್ನೂ ಇಲ್ಲ ಆಯ್ತಲ್ಲ ಬಾಕಿ ಪಿಕ್ಚರ್.
ಹಾಂ ಹಾಂ.
ನಾವು ತಗೋ ಕೊಟ್ರೆ ಅವ್ರು ಅಲ್ಲಿಂದ.
ಹಾಂ.